ಇಂದು ಮೈಸೂರಿನಲ್ಲಿ ರಾಯಲ್ ಓಕ್ ಹೊಸ ಶಾಖೆ ಉದ್ಘಾಟನೆ. ಮೈಸೂರಿನ ಮಾಲ್ ಆಫ್ ಮೈಸೂರಿನಲ್ಲಿ ರಾಯಲ್ ಓಕ್ ತನ್ನ ಹೊಸ ಶಾಖೆಯನ್ನು ಉದ್ಘಾಟಿಸಿದೆ. ಈ ಶಾಖೆಯಲ್ಲಿ ಸುಸಜ್ಜಿತ ಮತ್ತು ಬಾಳಿಕೆ ಬರುವ ಮನೆಯ ಫರ್ನಿಚರ್ಸ್ ಆಕರ್ಷಕ ಬೆಲೆ ಲಭ್ಯವಿದ್ದು, 10,000ದಿಂದ 1 ಲಕ್ಷದವರೆಗೆ ಶೂನ್ಯ ಮುಂಗಡ ಪಾವತಿ, ಇಎಂಐ ಸೌಲಭ್ಯವಿದೆ. ಹೊಸ ಶಾಖೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮಾಲೀಕರು ಹಾಗೂ ಸಿಬ್ಬಂದಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಭಾರೀ ರಿಯಾಯಿತಿಯೊಂದಿಗೆ ಉತ್ಪನ್ನಗಳು ಲಭ್ಯವಿದೆ ಎಂದು ಇದೇ ಸಂದರ್ಭದಲ್ಲಿ ಮಾತನಾಡಿದರು.
Royal Oak Furniture is an international furniture brand. In this brand, you will get all international furniture collections.
Definitely, one of the landmark stores which will definitely create history, and we will be opening a lot of stores in malls. My name is Kiran Shabria. I take care of the franchise business, and I thank each and every one from Mysore, and I request each and every one to come to our store. Thank you.
ನಮಸ್ಕಾರ ಮೈಸೂರು. ನಾವು ದಸರಾ ಊರನ್ನ ಇಲ್ಲಿ ಬಂದು ನಾವು ಮೂರನೇ ಅಂಗಡಿ ಓಪನ್ ಮಾಡಿದ್ವಿ. ಅದಕ್ಕಿಂತ ಜಾಸ್ತಿ ನನ್ನ ಹುಟ್ಟಿದ ಊರು. ನಮ್ಮ ಚೇರ್ಮನ್ ಅವರು ಮತ್ತು ನಮ್ಮ MD ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು ರಾಯಲ್ ಒಂದು ಚಿಕ್ಕ ಇದು ಹಾಕಿದ್ದು, ಶೀಟ್ ಹಾಕಾರು. ಬನ್ನಿ, ಒಂದು ಸತಿ ಇದನ್ನು ಆನಂದಿಸಿ. ಆಮೇಲೆ ನೀವಾಗಿ ನೀವು ನಮ್ಮ ಪ್ರಾಡಕ್ಟ್ ಅನ್ನು ತಗೊಂಡು ನಿಮ್ಮ ಮನೆಗೆ ಹೋಗಿ. ಅದೊಟ್ಟು ನಾವು ಮೇಜರ್ ಆಗಿ ಮಾಲ್ಗಳಲ್ಲಿ ನಾವು ಇದಕ್ಕಿಂತ ಮುಂಚೆ ಓಪನ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ನಾವು ಮಾಲಲ್ಲಿ ಓಪನ್ ಮಾಡ್ತಾ ಇರೋದು. ಅದು ನಾವು ಮೈಸೂರಲ್ಲೇ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಬಂದಾಗ ನಾವು ಇವು ಸರ್ ಕೂತ್ಕೊಂಡು ತುಂಬ ಡಿಸ್ಕಷನ್ ಮಾಡಿ ನಾವು ಓಪನ್ ಮಾಡಿರೋದು. ಅಲ್ಲಿಂದ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಅಲ್ಲಿ ಮಾಡಿ ತರಿಸ್ತೇವೆ. ನಾವು ಒಂದು ಪ್ರಾಡಕ್ಟ್ ಒಂದು ಫ್ಯಾಕ್ಟ್ರಿಲೇ ಮಾಡೋದು, ಇನ್ನೊಂದು ಬೇರೆ ಪ್ರಾಡಕ್ಟ್ ಅವ್ರಿಗೆ ಕೊಡೋದಿಲ್ಲ.
ನಮಸ್ಕಾರ ಮೈಸೂರು. ನನ್ನ ಹೆಸರು ಮದನ್ ಸುಬ್ರಹ್ಮಣ್ಯಂ, ರಾಯಲ್ ಓಕ್ ಮ್ಯಾನೇಜಿಂಗ್ ಡೈರೆಕ್ಟರ್. ನಾವು Royal Oak, India's number one furniture brand, biggest furniture brand. ನಾವು we have open in Mysuru.
ಈ ಉದ್ಘಾಟನಾ ಸಂದರ್ಭದಲ್ಲಿ ರಾಯಲ್ ಓಕ್ ಶಾಖೆ ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್ ಅಧ್ಯಕ್ಷರಾದ ಶ್ರೀ ವಿಜಯ್ ಸುಬ್ರಹ್ಮಣ್ಯಂ ಮತ್ತು ವ್ಯವಸ್ಥಾಪಕರಾದ ನಿರ್ದೇಶಕರಾದ ಶ್ರೀ ಮದನ್ ಸುಬ್ರಹ್ಮಣ್ಯಂ ಉಪಸ್ಥಿತರಿದ್ದರು.